ನ್ಯಾಮತಿಯ ಎಸ್ಬಿಎಂ ಬ್ಯಾಂಕ್ನಲ್ಲಿ ಕೋಟ್ಯಾಂತರ ರೂಪಾಯಿ ಬಂಗಾರದ ಕಳ್ಳತನ ಮಾಡಿದ ನಂತರ ತಲೆಮರೆಸಿಕೊಂಡಿದ್ದ ಐವರು ಆರೋಪಿಗಳು ಅಭಿಷೇಕ್, ಚಂದ್ರಶೇಖರ್ ಹಾಗೂ ನ್ಯಾಮತಿಯ ಮಂಜುನಾಥ್ ಬಂಧಿತ ಆರೋಪಿಗಳು. ತಲೆಮರೆಸಿಕೊಂಡಿರುವ ತಮಿಳುನಾಡಿನ ಪರಮಾನಂದ ಬಂಧನಕ್ಕೆ ಹುಡುಕಾಟ ನಡೆಯುತ್ತಿದೆ. ಬಂಧಿತರಿಂದ ಹದಿನೈದು ಕೆಜಿ ಎರಡು ನೂರ ಇಪ್ಪತ್ತು ಗ್ರಾಂ ಚಿನ್ನಾಭರಣ ವಶಕ್ಕೆ ಪಡೆಯಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ರವರು ಗುರುವಾರ ಮಾಹಿತಿ ನೀಡಿದರು. ತಮಿಳುನಾಡಿನ ಮೂವರು ಹಲವು ವರ್ಷಗಳಿಂದ ನ್ಯಾಮತಿಯಲ್ಲಿ ನೆಲೆಸಿದ್ದರು. ಬೇಕರಿಯೊಂದನ್ನ ಇಟ್ಟುಕೊಂಡು ಜೀವನ ನಡೆಸುತ್ತಿದ್ದರು. ಅಜಯ ಕುಮಾರ್, ವಿಜಯ ಕುಮಾರ್ ತಾಂತ್ರಿಕ ಸಾಕ್ಷ್ಯಗಳ ಆಧಾರದ ಮೇರೆಗೆ ಆರೋಪಿಗಳನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಕೃತ್ಯ ಬಯಲಿಗೆ ಬಂದಿದೆ. ಬುಧವಾರ ರಾತ್ರಿ ಬಂಧನ ಪ್ರಕ್ರಿಯೆ ಪೂರ್ಣಗೊಳಿಸಲಾಗಿದ್ದು, ದಾವಣಗೆರೆಯಲ್ಲಿ ವಶಪಡಿಸಿಕೊಂಡ ಚಿನ್ನಾಭರಣವನ್ನ ರಕ್ಷಣಾ ಇಲಾಖೆ ಅಧಿಕಾರಿಗಳು ದಾವಣಗೆರೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ನ್ಯಾಮತಿ ಪಟ್ಟಣದ ಎಸ್ಬಿಎಂ ಶಾಲೆಯಲ್ಲಿ ಕಳೆದ ಅಕ್ಟೋಬರ್ ಇಪ್ಪತ್ತಾರರಂದು ಕಳವು ನಡೆದಿತ್ತು. ಕಿಟಕಿ ಮುರಿದು ಒಳನುಗ್ಗಿದ ಕಳ್ಳರು ಲಾಕರ್ನಲ್ಲಿ ಇಟ್ಟಿದ್ದ ಚಿನ್ನಾಭರಣವನ್ನ ದೋಚಿದ್ದರು. ಚಿನ್ನಾಭರಣ ಅಡವಿಟ್ಟು ಸಾಲ ಪಡೆದಿದ್ದ ಐನೂರ ಒಂಬತ್ತು ಗ್ರಾಹಕರು ಆಭರಣ ಕಳೆದುಕೊಂಡಿದ್ದರು. ಇದು ಒಂದು ಮಹತ್ವದ ಸಾಧನೆ. ನಮ್ಮ ಪೊಲೀಸರು ಅತಿ ಚಾಣಾಕ್ಷತೆಯಿಂದ ಭೇದಿಸಿದ್ದಾರೆ ಎಂದು ಸಾರ್ವಜನಿಕರು ಮತ್ತು ಬ್ಯಾಂಕ್ನ ಗ್ರಾಹಕರು ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಶಾಸಕ ಡಿಜೆ ಶಾಂತನಗೌಡ ಇವರು ರಕ್ಷಣಾ ಇಲಾಖೆಯ ಅಧಿಕಾರಿಗಳಿಗೆ ವಂದನೆ ಸಲ್ಲಿಸಿದರು.
ಈಗ ಅಲ್ಲಿಂದ ಹಂಗ ಹಾಕು.
ಸರ್, ಸದ್ಯಕ್ಕೆ ಸದ್ಯಕ್ಕೆ ಬರ್ತಾನೆ ಸರ್.
ನೀನೇ ಹಾಕಪ್ಪ.
ಬಂದು ಏನೋ ಮಾಡ್ಕೊಂಡು ಮೊದಲೇ ಗೊತ್ತಾಯ್ತು.
ಏ ಇಲ್ಲಿ ಸಿ ಸಿ
ಈಗ ಹೊಡೆದ ಇಲ್ಲೇ ಈ ಗಲಾಟೆ ಹತ್ರ ನೋಡ್ತೀರ ಸರ್, ಹೆಂಗದಾರ ಅಂತ.
ಅಲ್ಲ, ಏ ಹಂಗಿಂದ ಹಾಕು, ನೀನ್ ಮುಟ್ಟಕ್ ಹೋಗ್ಬೇಡ, ನೀನೇ ಹಾಕು, ನಾವ್ ಯಾರು ಬರಲ್ಲ.
ನನ್ನೊಬ್ರಿಗೆ ಉಳ್ಕಂತ ಸರ್.
ಕೊಡಲಿ ಕೊಡಿ.
ಅಲ್ಲ, ಅದಕ್ಕೆ ಹಿಂಗೆ ಹಾಕಿದ್ರೆ ಚೆನ್ನಾಗತ್ತೆ.
ಆಯ್ತಪ್ಪ, ನಿನ್ಗೆ ಗೊತ್ತಿಲ್ಲ ಈಗ ನಿಮ್ಗೆ ಏನು ಗೊತ್ತಿಲ್ಲ.
ಹಿಂಗ್ ಹಾಕು.
ನೀವೇ ಹಾಕ್ರಿ ಸರ್.
ನೀನೇ ಹಾಕು.
ಆ ಬಾರ್ಡ್ರಿಗೆ ಹಾಕಿ.
ಇಲ್ಲಿ ಹೆಂಗ್ ಹಾಕಿವ ಹಂಗ ಆ ಬಾರ್ಡ್ರಿಂದ ಆ ಬಾರ್ಡ್ರಿಗೆ ಹಾಕ್ರಿ ಅಷ್ಟೇ.
ಸರಿ, ಆ ಆ ಮೂಲೆಯಿಂದ
ಇದೆ ಸರ್.
ವೈಟ್ ಮೇಲೆ ಹಾಕೊಂಬ ಸರ್.
ಕೆಳಗೆ ಕೆಳಗೆ
ಅಲ್ಲಲ್ಲ ಸರ್, ಕೆಳಗೆ ಎದುರುಗಡೆ ಮೂಲೆ ಮೂಲೆ ಆ ಮೂಲೆಯಿಂದ.
ಅಲ್ಲಿ ಅಲ್ಲಿ
ಈ ಮೂಲೆನಾ?
ಅಲ್ಲಲ್ಲ ಸರ್, ಈ ಮೂಲೆ ಸರ್.
ಆ ಮೂಲೆಯಿಂದ
ಹಾ, ಅಲ್ಲಿಂದ ಹಿಡಿದು.
ಪಿನ್ ಕೊಡು, ಪಿನ್ ಕರೆ.
ದೊಡ್ಡದು ಮಾಡ್ಕ ಈಗ ಮಂಜು.
ಸರ್.
ಈ ಈ ಸೆಂಟ್.